ನಿಮ್ಮ ಪ್ರೀತಿ, ಪ್ರೇಮ, ವಿಶ್ವಾಸ ಅಷ್ಟಿದ್ರೆ.
ಸೂಪರ್ ಆಗಿ ಒಂದು ಕತೆ ಮಾಡಿದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ಹಿಟ್ ಆಗಿ ಗ್ಯಾರಂಟಿ, ಪಕ್ಕ ಬ್ಲಾಕ್ ಬಸ್ಟರ್, ಒಳ್ಳೆ ಹೆಸರಂತೂ ಮಾಡುತ್ತೆ.
ಸೊ ಜನರು ಹೇಗೆ ರಿಯಾಕ್ಟ್ ಮಾಡ್ಬೋದು ಒಂದ್ ಕಡೆ ಗೊತ್ತಾದ್ರೆ ನಮ್ಗೆ ಇನ್ನೊಂದಷ್ಟು ಕಡೆಗೆ ಯಾವ ಥರ ರೆಸ್ಪಾನ್ಸ್ ರೆಸ್ಪಾನ್ಸ್ ಬರುತ್ತೆ ಅನ್ನೋದು. ಸೊ ಅದೊಂದು ಅಂದಾಜು ಸಿಗ್ತಾ ಇದೆ ನಮಗೆ. ಜನ ಎಂಜಾಯ್ ಮಾಡ್ತಿರೋದು ತುಂಬ ಖುಷಿ ಇದೆ. ಸೊ ಇಡೀ ತಂಡ ತುಂಬಾ ಪಾಸಿಟಿವ್ ಆಗಿದೆ. ಇನ್ನು ಹೆಚ್ಚು ಜನ ಥಿಯೇಟರ್ಗೆ ಬಂದು ಈಗ ಬೆಳಿಗ್ಗೆ ಶೋಸ್ಗಳಿಗೆ ಒಂದು ಮಿನಿಮಮ್ ರೆಸ್ಪಾನ್ಸ್ ಇರುತ್ತೆ normally. So word of mouth spread ಆಗ್ತಾ ಆಗ್ತಾ ಇನ್ನು ಹೆಚ್ಚು ಜನರು ತಲುಪುತ್ತೆ ಅನ್ನೋ ಒಂದು ಒಪಿನಿಯನ್ ಇದೆ.
ಕನ್ನಡ ಇಂಡಸ್ಟ್ರಿಗೆ ನೀವು ರಕ್ಷಿತ್ ಶೆಟ್ಟಿ ಅವರು ತುಂಬಾ ಒಳ್ಳೊಳ್ಳೆ ಸಿ- ಅದ್ಭುತವಾದ ಸಿನಿಮಾಗಳು ಪ್ಯಾನ್ ಇಂಡಿಯಾ ಲೆವೆಲ್ಗೆ ಕೊಡ್ತಾ ಇದ್ದೀರಾ. ನೆಕ್ಸ್ಟ್ ನಿಮ್ ಕಾಂತಾರ ಹೇಗಿರುತ್ತೆ ಸರ್?
ಅದು ಆವಾಗಲೇ ಮಾತಾಡೋಣ, ಈಗ ತುಂಬಾ ಬೇಗ ಆಗುತ್ತೆ ಅದ್ರ ಬಗ್ಗೆ ಮಾತಾಡೋದಕ್ಕೆ.
ಹೌದು, ಇನ್ನು ಸೆಪ್ಟೆಂಬರ್ ರಿಲೀಸ್ ಆಗ್ತಾ ಇದೆ.
ಹೌದು ಹೌದು. ಸೊ ಅದು ಈಗ ಈಗ Harikathe Alla Girikathe, ಎಲ್ಲರೂ ಥಿಯೇಟರ್ ಬಂದು Harikathe Alla Girikathe ನೋಡಿ ಎಂಜಾಯ್ ಮಾಡಿ. Thank you. So ನಿರ್ಮಾಪಕರು ಹೇಳ್ಬೇಕು ಈಗ ಅವ್ರಿಗೆ ಹೆಂಗ ಅನಿಸ್ತು ಈ ತರ ಸಿನಿಮಾ ಮಾಡಿ.